ಸೋಮವಾರಪೇಟೆ ತಾಲೂಕು ಕಾರ್ಯನಿರತ ಪತ್ರಕರ್ತರ ಸಂಘದ ಪದಗ್ರಹಣ ಕಾರ್ಯಕ್ರಮ ಕುಂಬೂರಿನ ಖಾಸಗಿ ರೆಸಾರ್ಟ್ನಲ್ಲಿ ನಡೆಯಿತು. ಸಂಘದ ನೂತನ ಅಧ್ಯಕ್ಷ ವಿಶ್ವ ಕುಂಬೂರು ಮತ್ತು ಹೊಸದಾಗಿ ಆಯ್ಕೆಯಾದ ಪದಾಧಿಕಾರಿಗಳ ಅಧಿಕಾರ ಸ್ವೀಕಾರ ಸಮಾರಂಭ ನಡೆಯಿತು. ಈ ಸಂದರ್ಭ ಮಾತನಾಡಿದ ಸಂಘದ ರಾಜ್ಯ ಸಮಿತಿ ನಿರ್ದೇಶಕಿ ಬಿಆರ್ ಸವಿತಾ ರೈ, ತಮ್ಮ ವೃತ್ತಿಯೊಂದಿಗೆ ಸಂಘವನ್ನು ಮುನ್ನಡೆಸುವ ಜವಾಬ್ದಾರಿ ಪತ್ರಕರ್ತರಿಗೆ ಇದೆ ಎಂದರು. ಸಂಘದ ಎಲ್ಲ ಸದಸ್ಯರನ್ನು ಒಂದೇ ಸಮನಾಗಿ ಕಂಡು ಮುನ್ನಡೆಸುವ ಜವಾಬ್ದಾರಿ ಅಧ್ಯಕ್ಷರ ಮೇಲಿದೆ. ಕೊಡಗಿನ ನಾಲ್ಕು ತಾಲೂಕುಗಳ ಅಧ್ಯಕ್ಷರು ಸಮರ್ಥವಾಗಿರುವುದರಿಂದ ಜಿಲ್ಲಾ ಸಂಘಕ್ಕೆ ಇನ್ನಷ್ಟು ಶಕ್ತಿ ಬಂದಂತಾಗಿದೆ ಎಂದರು. ಅಧ್ಯಕ್ಷರು ಮತ್ತು ಪ್ರಧಾನ ಕಾರ್ಯದರ್ಶಿ ಹೊಂದಾಣಿಕೆಯಿಂದ ನಡೆದರೆ ಸಂಘ ಮುನ್ನಡೆಸುವುದು ಸುಲಭ ಎಂದ ಸವಿತಾ ರೈ, ನಮ್ಮಿಂದ ಸಮಾಜದ ಸಮಸ್ಯೆಗಳು ನಿವಾರಣೆ ಆಗುತ್ತವೆ ಎಂಬ ನಂಬಿಕೆಯನ್ನು ನಾವು ಜನರಿಗೆ ನೀಡುವಂತಾಗಬೇಕು ಎಂದರು.
ಒಂದು ರೀತಿಯ ಮುಳ್ಳಿನ ಕುರ್ಚಿ ಇದು. ನಾನು ಪದೇ ಪದೇ ಹೇಳ್ತಾ ಇದ್ದೆ. ಸುಮಾರು ಏಳು ವರ್ಷಗಳ ಕಾಲ ಅಧ್ಯಕ್ಷೆಯಾಗಿ ನಾನು ಜಿಲ್ಲಾ ಅಧ್ಯಕ್ಷಸ್ಥಾನವನ್ನು ವಹಿಸಿಕೊಂಡಂತ ಸಂದರ್ಭದಲ್ಲಿ ಪ್ರತಿ ಬಾರಿ ನನಗೆ ಅನಿಸಿತು, ಇದು ಮುಳ್ಳಿನ ಕುರ್ಚಿ ಅಂತ. ಯಾವತ್ತೂ ನಾವು ಒಗ್ಗಟ್ಟನ್ನು ಕಾಪಾಡಿಕೊಂಡು ಹೋಗುವಂತ ಅನಿವಾರ್ಯತೆ, ಜವಾಬ್ದಾರಿ ತಾಲೂಕು ಸಂಘದ ಅಧ್ಯಕ್ಷಗಳ ಮೇಲೆ ಇರ್ತದೆ. ಎಲ್ಲರನ್ನು ಕೈ ಬೆರಳೆಣಿಕೆ ಇದ್ದ ಸದಸ್ಯರಿದ್ರೂ ಕೂಡ ಒಬ್ಬರು ಹೇಳಿದನ್ನ ಇನ್ನೊಬ್ಬರಿಗೆ ಹೇಳದೆ ಎಲ್ಲವನ್ನ ಸಮಾನ ದೃಷ್ಟಿಯಿಂದ, ಸಮಾನತೆಯಿಂದ ಕರ್ಕೊಂಡು ಹೋಗುವಂತಹ ದೊಡ್ಡ ದೊಡ್ಡ ಜವಾಬ್ದಾರಿ ವಿಶ್ವ ಕುಂಬೂರವರ ಹೆಗಲ ಮೇಲೆ ಇದೆ. ಅಧ್ಯಕ್ಷ ಸ್ಥಾನ ದೊಡ್ಡದಲ್ಲ, ಆ ಸ್ಥಾನಕ್ಕೆ ನಾನೇನು ಪ್ರಾಮಾಣಿಕವಾಗಿ ಅಲ್ಲಿ ಸೇವೆ ಸಲ್ಲಿಸಿದ್ದೇನೆ, ನಾನೇನ್ ಮಾಡಿದ್ದೇನೆ ಹೇಳೋದನ್ನ ಛಾಪನ್ನ ಮೂಡಿಸ್ಕೊಂಡು ಹೋಗ್ಬೇಕಾಗುತ್ತೆ. ಸಂಘ ಏನು ಕೊಡ್ತು ಅಂತ ಹೇಳೋ ಪ್ರಶ್ನೆ ಹಾಕೋದಕ್ಕಿಂತ ಮುಂಚೆ ನಾನು ಸಂಘಕ್ಕೇನು ಸಮರ್ಪಣೆ ಮಾಡಿದ್ದೇನೆ ಅಂತ ಹೇಳುವಂತ ಪ್ರಶ್ನೆಯನ್ನ ನಮ್ಮೊಳಗೆ ನಾವು ಹಾಕೊಳ್ಬೇಕು. ಹಾಗಿದ್ದಾಗ ಮಾತ್ರ ಸಂಘ ಭದ್ರತೆಯ ಬುನಾದಿಯನ್ನ ಮಾಡಲಿಕ್ಕೆ ಸಾಧ್ಯ ಆಗುತ್ತೆ. ಇದು ಸುಮಾರು ತೊಂಬತ್ತು ವರ್ಷಗಳ ಇತಿಹಾಸವಿರುವಂತಹ ಕರ್ನಾಟಕ ರಾಜ್ಯ ಕಾರ್ಯನಿರತ ಪತ್ರಕರ್ತರ ಸಂಘ. ರಾಜ್ಯ ಸಂಘದ ಅಡಿಯಲ್ಲಿ ಜಿಲ್ಲಾ ಸಂಘ, ಜಿಲ್ಲಾ ಸಂಘದ ಅಧೀನದಲ್ಲಿ ನಾಲ್ಕು ತಾಲೂಕು ಸಂಘಗಳು ಕಾರ್ಯಾಚರಿಸುತ್ತವೆ. ನಾಲ್ಕು ತಾಲೂಕು ಸಂಘದ ಅಧ್ಯಕ್ಷರುಗಳು ಬಲಿಷ್ಠತೆಯಿಂದ ಕೂಡಿದ್ದರಿಂದ ಇವತ್ತು ಕೊಡಗಿನಲ್ಲಿ ಜಿಲ್ಲಾ ಪತ್ರಕರ್ತರ ಸಂಘ ತನ್ನದೇ ಆದ ಛಾಪನ್ನ ಮೂಡಿಕೊಂಡು ಹೋಗ್ತಾ ಇದೆ. ಅದಕ್ಕೆ ನಾನೇ ಸಾಕ್ಷಿಯಾಗಿದ್ದೇನೆ. ಏಳು ವರ್ಷಗಳ ಕಾಲ ಬಹಳ ಖುಷಿಯಿಂದ ಸಂಘವನ್ನ ಮುನ್ನಡೆಸಿದ್ದೇನೆ ಅಂತ ಹೇಳುವಂತ ತೃಪ್ತಿ ನನಗಿದೆ. ನಾನು ಪ್ರತಿ ಬಾರಿ ಹೇಳಿದ್ದೇನೆ, ಆ ತೃಪ್ತಿ ನನಗಿದೆ.
ಸಿಗ್ಮಾ ನೆಟ್ವರ್ಕ್ ಸಂಸ್ಥೆಯ ಸಂಸ್ಥಾಪಕ ಶರಣ್ ಪೂಣಚ್ಚ ಮಾತನಾಡಿ, ಯಾವುದೇ ಹವಾಮಾನ ವೈಪರೀತ್ಯ ಅಥವಾ ಅನಾರೋಗ್ಯ ಸಂದರ್ಭದಲ್ಲೂ ಸಮಾಜಕ್ಕಾಗಿ ಮಿಡಿದು ಕೆಲಸ ಮಾಡುವ ಪತ್ರಕರ್ತರಿಗೆ ಆರೋಗ್ಯ ವಿಮೆ ಇಲ್ಲದಿರುವುದು ದುರ್ದೈವ ಎಂದರು. ಈ ನಿಟ್ಟಿನಲ್ಲಿ ತಮ್ಮ ಸಂಸ್ಥೆ ವತಿಯಿಂದ ಆರೋಗ್ಯ ವಿಮೆ ಮಾಡಿಸಲು ಎಲ್ಲ ರೀತಿಯ ಸಹಕಾರ ನೀಡಲಾಗುವುದು ಎಂದು ಶರಣ್ ಪೂಣಚ್ಚ ಹೇಳಿದರು.
ಸಮಾಜದ ವಿಷಯದಲ್ಲಿ ಏನಾದರೂ ಒಂದು ಒಳ್ಳೆ ಕೆಲಸ ಇದ್ದರೆ ಮೊದಲು ಕರೆ ಮಾಡಿ ಹೇಳ್ತಾರೆ, ಸರ್ ಇದೊಂದು ಕೆಲಸ ಮಾಡಬೇಕು, ನಮ್ಮ ಊರಿಗೆ ಇದೊಂದು ಕೆಲಸ ಆಗಬೇಕು, ಮಡಿಕೇರಿಯಲ್ಲಿ ಇದೊಂದು ಕೆಲಸ ಆಗಬೇಕು. ಸೊ ಪ್ರತಿ ಅವರ ಈ ಕೆಲಸದಲ್ಲೂ ನಾವು ಒಂದು ಅಳಿಲು ಸೇವೆ ಥರ ಅವ್ರ ಕೈ ಜೊತೆಯಲ್ಲಿ ಕೈ ಸೇರ್ ಸೇರಿಕೊಂಡು ಕೆಲಸ ಮಾಡ್ತಾ ಇದ್ದೀವಿ. ಈಗ ಸೋಮವಾರಪೇಟೆಯಲ್ಲಿ ಅವರು ನೂತನವಾದ ಅಧ್ಯಕ್ಷರಾಗಿದ್ದಾರೆ.
ಈ ಸೋಮವಾರಪೇಟೆ ತಾಲೂಕಲ್ಲಿ ಮುಂದಿನ ದಿನಗಳಲ್ಲಿ ಅವರ ಸಂಪೂರ್ಣ ಪ್ರಧಾನ ಕಾರ್ಯಗಳು, ಅವರ ಊರಿನವರಾಗಿರ್ಬೋದು, ಸೋಮವಾರಪೇಟೆ ತಾಲೂಕಿನವರಾಗಿರ್ಬೋದು, ಇಡೀ ಜಿಲ್ಲೆಯವರಾಗಿರ್ಬೋದು, ಅವರಿಗೆ ಒಳ್ಳೆಯ ಸಹಕಾರವನ್ನು ಕೊಟ್ಟು ಈ ಅವರು ಮುಂದೆ ಮಾಡುವಂಥ ಎಲ್ಲ ಕೆಲಸಕ್ಕೂ ನಿಮ್ಮ ಸಹಕಾರ ಇರಲಿ ಅಂತ ನಾನೊಂದು ಎರಡು ಮಾತನಾಡ್ತಾ ಇದ್ದೀನಿ. ಮತ್ತು ವಿಶೇಷವಾಗಿ ಪತ್ರಕರ್ತರಿಗೆ, ಅದು ಏನಂದ್ರೆ ಈ ಪತ್ರಕರ್ತರಂದ್ರೆ ಈ ಜಾತಿ ಭೇದ ಧರ್ಮ ಇಲ್ಲದಂಥ ಒಂದು ವೃತ್ತಿ. ಅದಕ್ಕೆ ಅವರು ವಿಶೇಷವಾದ ಸಮಾಜದಲ್ಲಿ ವಿಶೇಷ ಸ್ಥಾನವನ್ನು ಪಡ್ಕೊಂಡಿದ್ದಾರೆ. ನಾನು ಪತ್ರಕರ್ತರಿಗೆ ಯಾವಾಗಲೂ ಹೇಳ್ತೀನಿ, media is always the power pen of the society ಅಂತ. ಅದು ಏನಕ್ಕೆ ಅಂದರೆ ಲೇಖನ ಅನ್ನೋದು ಅವರ ಕೈಯಲ್ಲಿರುವಂಥ ಶಕ್ತಿ ಪತ್ರಕರ್ತರಿಗೆ. ಈಗ ನಮ್ಮ ಗೆಳೆಯ ಅಯ್ಯಪ್ಪ ಇರ್ಬೋದು, ಅವರು ಇತ್ತೀಚೆಗೆ ಒಂದು ನೂರು ನೂರೈವತ್ತು ಪುಸ್ತಕವನ್ನು ಈಗಾಗಲೇ ಲೇಖನ ಮೂಲಕ ಬಿಡುಗಡೆ ಮಾಡಿದ್ದಾರೆ. ಸೊ ಅದು ಸಮಾಜಕ್ಕೆ ಒಂದು ಒಳ್ಳೆಯ ಸಂದೇಶವನ್ನು ಕೊಡತಕ್ಕಂಥದ್ದು. ಇನ್ನೊಂದು, ನೀವು ಮನೆ ಮನೆಗೆ ಏನಾದರೂ ವಿಷಯ ನಡೀತಿರೋ, ಜಿಲ್ಲೆಯಲ್ಲಿ ನಡೀತಿರ್ತಕ್ಕಂಥ ವಿಷಯವನ್ನು ಮನೆಗೆ ತಲುಪಿಸುವಂಥ ಒಂದು ಕೆಲಸವನ್ನು ಮಾಡ್ತಾ ಇರ್ತೀರ. ಇದರಲ್ಲಿ ಪತ್ರಕರ್ತರಿಗೆ ಮುಖ್ಯವಾದ ನಾನು ನೋಡೋದಂದ್ರೆ, ಯಾವುದೇ ಪತ್ರಕರ್ತರಿಗೆ ವಿಮಾ ಇರೋದಿಲ್ಲ, ಅವರಿಗೆ ಹೆಲ್ತ್ ಇನ್ಶೂರೆನ್ಸ್ ಇರೋದಿಲ್ಲ. ಮಳೆ ಗಾಳಿ, ಮಳೆ ಬಂದ್ರೂ ಪ್ರೋಗ್ರಾಮ್ ಅಟೆಂಡ್ ಮಾಡಬೇಕು, ಗಾಳಿ ಬಂದ್ರೂ ಹೋಗ್ಬೇಕು, ಹುಷಾರಿಲ್ಲ ಅಂದ್ರೂ ಹೋಗ್ಬೇಕು, ಮನೇಲಿ ಫಂಕ್ಷನ್ ಇಲ್ಲ ಅಂದ್ರೂ ಹೋಗ್ಬೇಕು. ಈಗ ಡಾಕ್ಟರ್ಸ್ ಹೆಂಗೆ ಪತ್ರಕರ್ತರು ಹಂಗೆ. ರಾಜಕೀಯ ಕಾರ್ಯಕ್ರಮ ಇರಲಿ, ಸಮಾಜದ ಕಾರ್ಯಕ್ರಮ ಇರಲಿ, ವೇದಿಕೆ ಎಲ್ಲೇ ಇದ್ರೂ ಪತ್ರಕರ್ತರು ಇರಲೇಬೇಕು. ಸೊ ಅದಕ್ಕೆ ಹೇಳ್ತೀನಲ್ಲ, ಪತ್ರಕರ್ತರು ಸಮಾಜದ ಯಾವುದೇ ಕಾರ್ಯದಲ್ಲೂ ಅವರಿಗೆ ರೆಸ್ಟ್ ಅನ್ನೋದಿಲ್ಲ. ಮುನ್ನೂರ ಅರವತ್ತೈದು ದಿನ ಕೂಡ ನಿರಂತರವಾಗಿ ಸಮಾಜಕ್ಕೆ ಮೆಸೇಜ್ಗಳನ್ನು ಕೊಡ್ತಾ, ಪೇಪರ್ ಇದರಲ್ಲಿ ನ್ಯೂಸ್ ಲೆಟ್ಸ್ ಎಲ್ಲ ಮಾಡಿಕೊಂಡು ಇಡೀ, ಅದಕ್ಕೆ ಹೇಳೋದು ಯಾವುದೇ ರೋಡ್ ಸರಿ ಇಲ್ಲ ಅಂದ್ರೆ.
ಕೊಡಗು ಪ್ರೆಸ್ ಕ್ಲಬ್ ಅಧ್ಯಕ್ಷ ಬೊಳ್ಳಜಿರ ಅಯ್ಯಪ್ಪ, ಜಿಲ್ಲಾ ಸಂಘದ ಅಧ್ಯಕ್ಷ ಅನು ಕಾರ್ಯಪ್ಪ, ಸೋಮವಾರಪೇಟೆ ತಾಲೂಕು ಸಂಘದ ನಿರ್ಗಮಿತ ಅಧ್ಯಕ್ಷ ವಿಜಯ್ ಹಾನಗಲ್ಲು ಹಾಗೂ ಸಂಘದ ನೂತನ ಅಧ್ಯಕ್ಷ ವಿಶ್ವ ಕುಂಬೂರು ಸಂದರ್ಭೋಚಿತವಾಗಿ ಮಾತನಾಡಿದರು. ಇದೇ ಸಂದರ್ಭ ಸವಿತಾ ರೈ, ಅನು ಕಾರ್ಯಪ್ಪ, ಶರಣ್ ಪುಣಚ, ವಿಶ್ವ ಕುಂಬೂರು ಮತ್ತು ವಿಜಯ್ ಹಾನುಗಲ್ ಅವರನ್ನ ಸನ್ಮಾನಿಸಿ ಗೌರವಿಸಲಾಯಿತು. ಕುಂಬೂರಿನ ನಾಗರಿಕರು ವಿಶ್ವ ಅವರನ್ನ ವಿಶೇಷವಾಗಿ ಸನ್ಮಾನಿಸಿದರು.